ಅಯ್ಯೋ ತುಲ ಏಯ್ ವದಿ ನಿಂಗ ಬಣ್ಣ ವದಿ ನೋಕ ಊರ್ಕ ಬರ್ತಾವಿಲ್ಲ ಅಂದೆ. ಯಾಕೆ ಉಯ್ಯಾದೀನ? ವಾ ಬೀತಲ ಯಾಕೆ ತೊತ್ತಿ ನಂಗೆ ಕುಯ್ಯಮನ ಕುಯ್ಯಮನ ಅಂಗ ಓಡಿಲ್ಲ ಊರ್ಗ. ಬೀತ ಬಿಡಿ ಯಾಕೆ ಬೀತ ಬಿಡಿ ಅಲ್ಲೇ ಚರಂಡಿ. ಎಲ್ಲ ಉಯ್ಯ ಉಯ್ಯ. ನನ್ನ ವಿದ್ಯಾ, ನನ್ನ ವಿದ್ಯಾ, ನನ್ನ ವಿದ್ಯೆನಾ? ನನ್ನ ವಿದ್ಯಾ, ನನ್ನ ವಿದ್ಯಾ, ಉಯ್ಯ ಉಯ್ಯ ಉಯ್ಯ.
ಅಯ್ಯೋ, ಇವರಿಬ್ಬರದ್ದು ಜಗಳ ಶುರುವಾಯ್ತು. ಲೇ ಆದಿಶಂಕರ,
ನನ್ನ ವಿದ್ಯಾ, ನನ್ನ ವಿದ್ಯಾ, ನನ್ನ ವಿದ್ಯಾ, ನನ್ನ ವಿದ್ಯೆನಾ?
ಆಶಂಕರ, ಯಾಕಪ್ಪ ಮಗುನ ಹಂಗ್ ಹೊಡಿತಾ ಇದೀಯಾ? ಅದಿನ್ನ ಚಿಕ್ಕ ಮಗುವಪ್ಪ, ಪಾಪ ಅವಳಿಗೆ ಏನ್ ತಿಳಿತದೆ? ಆಸ್ಪತ್ರೆಗ ಆಸ್ಪತ್ರೆಗೆ ಏನಕ್ಕೆ ಬಂದಿದ್ರು ಅವರು?
ಆಸ್ಪತ್ರೆಗೆ ನೀವು ಹಾರ್ಟ್ ಆಪರೇಷನ್ ಮಾಡಿಸ್ಕೊಳಕ್ ಬಂದಿದ್ರಲ್ಲಪ್ಪ, ಹಾಂ, ಆವಾಗ ನಾವು ಬಂದಿದ್ವಿ. ನನ್ನ ತಮ್ಮನೇ ನಿಮಗೆ ಹಾರ್ಟ್ ಆಪರೇಷನ್ ಮಾಡಿದ್ದು, ವಿಜಯ್.
ಓ ಹೌದೇನಮ್ಮ, ನಿನ್ನ ತಮ್ಮನ ಡಾಕ್ಟ್ರಾ?
ಹೌದಪ್ಪ. ಯಾಕೋ ನಿಮ್ಮ ನೋಡಿದ್ರೆ ನಮ್ಮ ತಂದೆ ನೋಡ್ದಂಗೆ ಅನ್ಸ್ತೈತೆ, ಅದಕ್ಕೆ ಅಪ್ಪ ಅಂತ ಕರೆದೆ ಬೇಜಾರು ಮಾಡ್ಕೊಂಬಿಡಿ, ಯಾರೋ ಬಂದು ಅಪ್ಪ ಅಂತ ಕರಿತಾಳಲ್ಲ ಅಂತ.
ಅಯ್ಯೋ ಹಂಗೇನಿಲ್ಲಮ್ಮ, ಛೇ ಹಂಗೆಲ್ಲ ತಪ್ಪು ತಿಳ್ಕೊಂಬೇಡಮ್ಮ ನೀನು. ನೀನು ನನ್ನ ಮಗಳಿದ್ದಂಗೆ.
ಏನು ಇವ್ರಿಬ್ರಿಗೂ ಆಗೋದೇ ಇಲ್ಲಪ್ಪ, ಜಗಳ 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 ಇವ್ರಿಬ್ರದ್ದು. ಇವ್ನು ಹಿಂದೆ ಮುಂದೆ ನೋಡಲ್ಲ, ಬಡ ಬಡ ಅಂತ ಬಾರಿಸ್ತಾ ಇರ್ತಾನೆ.
ಹ್ಞೂನಮ್ಮ, ಕೋಪ ಜಾಸ್ತಿ ಅವ್ರ ಅಪ್ಪನಂಗೆ, ಮಾತಿಂದು ಕೈ ಮುಂದೆ ಒಂದು. ಏನೋ ಮೇಡಮ್ನವ್ರು ಬಂದಿಲ್ಲೇನಮ್ಮ?
ಇಲ್ಲಪ್ಪ ಬಂದಿಲ್ಲ. ಇವಾಗ ಹೆಂಗಿದ್ದೀರಾ, ಹುಷಾರಾಗಿದ್ದೀರಾ?
ಹ್ಞೂ ಹುಷಾರಾಗಿದ್ದೀನಮ್ಮ. ಹ್ಞೂ ನಿಮ್ಮ ತಮ್ಮನ ಹಂಗಾದ್ರೆ?
ಹೌದು, ನನ್ನ ತಮ್ಮನೇ ನಿಮ್ಗೆ ಸರ್ಜರಿ ಮಾಡಿದ್ದು.
ಹ್ಞೂ ಸರಮ್ಮ ಆಯಿತು. ಆವಾಗ ಆಸ್ಪತ್ರೆಗೆ ಇವರಿಬ್ರು ಗುರ್ತಾಗಿರೋದು.
ಹೌದೌದು, ಇವರಿಬ್ರು ಆವಾಗ ಗೊತ್ತಾಗಿರೋದು. ಆವಾಗಿಂದ ಇದೇ ಜಗಳ ರಗಳೆ ಇವರಿಬ್ರು ಮಧ್ಯೆ.
ಒಳ್ಳೆ ಮಕ್ಳಮ್ಮ. ಮೇಡಮ್ನು ನಿಮ್ಗೆ ಏನಾಗ್ಬೇಕಂದ್ರಮ್ಮ?
ನಮ್ಮ ಯಜಮಾನ್ರವರಲ್ಲಪ್ಪ, ಅವ್ರ ಅಕ್ಕ ಅಂದ್ರೆ ನಮ್ಮ ಯಜಮಾನ್ರು ಚಿಕ್ಕಂತಿ ಮಗನು, ಅವ್ರ ಮೇಡಮ್ ಅವರು ದೊಡ್ಡಂತಿ ಮಗಳು.
ಓ ಹಂಗಾದ್ರೆ ನಿಮ್ಮ ಮಾವನವ್ರಿಗೆ ಇಬ್ರು ಹೆಂಡ್ತಿಗ್ಳು.
ಹೌದು, ಇಬ್ರು ಹೆಂಡ್ತಿಗಳು.
ಏನು ಕೆಲಸ ಮಾಡ್ದಮ್ಮ ನಿಮ್ಮ ಯಜಮಾನ್ರು?
ನಾವು ಕಾಂಟ್ರಾಕ್ಟ್ ಕೆಲಸ ತಗೊಂತೀವಪ್ಪ. ಅಂದರೆ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಸೋದು ಜವಾಬ್ದಾರಿ ತಗೊಂತೀವಿ. ನಮ್ಮದೇ ಒಂದು ದೊಡ್ಡ ಆಫೀಸ್ ಇದೆ, ತಗೊಂತೀವಿ. ಆ ಕೆಲಸ ಮಾಡಿಸ್ತಾರೆ ನಮ್ಮ ಯಜಮಾನ್ರು.
ಓ ಸರಿ ಸರಿನಮ್ಮ.
ಗೌರ್ಮೆಂಟಾ ಪ್ರೈವೇಟಮ್ಮ?
ಪ್ರೈವೇಟ್ ಏನಪ್ಪ, ಮುಂಚೆ ಗೌರ್ಮೆಂಟ್ ಕಾಂಟ್ಯಾಕ್ಟ್ ತಗೊಂತಾ ಇದ್ರು, ಅಂದ್ರೆ ಬಿಲ್ಲಿಗೆ ಆಗಲ್ಲ, ಕೊಡಲ್ಲ ಅವ್ರು ಬೇಗ ಅಮೌಂಟ್, ಅದಕ್ಕೆ ಅದು ಬಿಟ್ಬಿಟ್ಟು ಇವಾಗ ಪ್ರೈವೇಟ್ ತಗೊಂಡವ್ರೆ.
ಒಟ್ನಾಗ ಗೌರ್ಮೆಂಟ್ದು ಬಿಲ್ ಆಗೋದು ನಿಧಾನನಮ್ಮ. ಹ್ಞೂ ನಿಧಾನನೇ. ಅಡುಗೆ ಮಾಡ್ತಾವ್ರೆ, ಊಟ ಮಾಡಮ್ಮ. ಊಟ ಮಾಡಿಬಿಟ್ಟು ಇವತ್ತು ಇಲ್ಲಿ ಬಿಟ್ಟು ನಾಳೆ ಹೋಗಮ್ಮ.
ಇಲ್ಲಪ್ಪ, ಹೋಗ್ಬೇಕು ಹೋಗ್ಬೇಕು, ನಾವು ಇಲ್ಲಿ ಇರಂಗಿಲ್ಲ, ಹೋಗ್ಬೇಕು. ನಮ್ಮ ಯಜಮಾನ್ರಿಗೆ ಬೇರೆ ಹೇಳ್ಬಿಟ್ಟು ಬಂದಿಲ್ಲ, ಇನ್ನು ಅವ್ರು ಬೈತಾರೆ, ಇವರು ಮದುವೆ ಆಗೋರೆ ಅಂತ ಯಾರೋ ಅಂದ್ರು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹ್ಞೂ ಸರಿನಮ್ಮ, ಸರಿ ಸರಿ ಆಯಿತು, ಒಳ್ಳೇದಾಗಲಿ ನಮ್ಮ. ನೀವು ಎಷ್ಟು ಜನ ಇದ್ದೀರಮ್ಮ?
ನಾನು ನಮ್ಮ ಯಜಮಾನ್ರು ಮಕ್ಳಿಬ್ರು.
ಅಯ್ಯೋ ದಿಟ್ಟಿ ಮಾಡ್ಬಿಟ್ಟಾಳೆ. ಹ್ಞೂ.
ಹ್ಞೂ, ಅವಳು ಹಂಗೇನಪ್ಪ ನಿದ್ದೆ ಮಾಡ್ತಾಳೆ.
ನಮ್ಮ ಬಂದಾಗಿಂದ ಇಷ್ಟು ಚೆನ್ನಾಗಿ ಕುತ್ಕೊಂಡಿದ್ಯಲ್ಲಮ್ಮ, ನಡಿಯಮ್ಮ ಒಳಕ್ಕೆ.
ಇರ್ಲಿನಪ್ಪ, ಪರವಾಗಿಲ್ಲ. ನಿಮ್ಮ ತುಂಬಿದ ಕುಟುಂಬ ನೋಡ್ತಾ ಇದ್ರೆ ನಂಗಂತೂ ಸಂತೋಷ ಆಗ್ತೈತೆ. ಹೆಂಗೋ ಈ ಕಾಲದಲ್ಲೂ ಇದೇ ಥರ ತುಂಬಿದ ಕುಟುಂಬ ಐತಲ್ಲ, <laughs> ನಂಗೆ ನೋಡಕ್ಕೆ ಒಂಥರ ಖುಷಿ.
ಹ್ಞೂನಮ್ಮ, ತುಂಬಿದ ಕುಟುಂಬನೇ. ಸರಿನಮ್ಮ, ಊಟ ಮಾಡ್ಕೊಂಡೇ ಹೋಗ್ಬೇಕಮ್ಮ.
ಮೇಡಮ್ ಅವರು ಬರಲೇ ಇಲ್ಲಲ್ಲಪ್ಪ, ಇಷ್ಟೊತ್ತಾಯ್ತು.
ನಿಧಾನವಾಗಿ ಬರಲಿ ಬಿಡಮ್ಮ, ಬೆಳಗ್ಗೆ ಹೋದ್ರೆ ಆಯ್ತು.
ಅವ್ರು ನಮ್ಮ ಯಜಮಾನ್ರು ಬೈತಾರಪ್ಪ, ನಮ್ಮ ಯಜಮಾನ್ರಿಗೆ ಇವ್ನು ಕಂಡ್ರೆ ಆಗಲ್ಲ. ಇವರು ನೋಡ್ದ ಮದುವೆ ಮಾಡ್ಕೊಂಬಂದಿದ್ದೀರಿ, ನಮ್ಗೆ ಯಾರು ಇಲ್ಲ, ನಮಗೂ ತವ್ರ ಮನೆ ಇದ್ದಿದ್ರೆ ನೋಡ್ತಾ ಇದ್ರಲ್ಲ ಅನ್ನೋದು ಅವ್ರ ಮನ್ಸಿಗೆ ಬರಬಾರ್ದು ಅಂತ ಅವ್ರಿಗೆ ಗೊತ್ತಿಲ್ಲದೆ ನಾನು ಬಂದಿರೋದು.
ಯಾಕಮ್ಮ ಮೇಡಮ್ ಅನ್ಕೊಂಡು ನಿಮ್ಮ ಯಜಮಾನ್ರಿಗಾಗಲ್ಲ?
ಮೇಡಮ್ ಅವರು ಆಸ್ತಿ ಒಳಗೆ ಪಾಲ್ ಕೇಳ್ತಾವ್ರೆ.
ಹೆಣ್ಮಕ್ಳಿಗೆ ಆಸ್ತಿನಾಗ ಪಾಲು ಕೊಡೋದ್ರಾಗ ತಪ್ಪೇನಿಲ್ಲಲ್ಲಮ್ಮ. ನಾವು ಪ್ರೀತಿಯಿಂದ ಏನೋ ನಮ್ಮ ಕೈಲಾದಷ್ಟು ಕೊಡಬೇಕಲ್ಲ.
ಇಲ್ಲಪ್ಪ, ನಮ್ಮ ಮಾವನವರು ಅವ್ರ ಆಸ್ತಿ ಏನಿತ್ತು ಅದನ್ನೆಲ್ಲನೂ ಇವರು ಮೇನಕಾ ಮೇಡಮ್ ಅವ್ರ ಹೆಸರಿಗೆ ಬರ್ದವ್ರೆ. ಇವಾಗ ನಮ್ಮ ಯಜಮಾನ್ರು ಸ್ವಂತವಾಗಿ ಕಷ್ಟಪಟ್ಟು ದುಡ್ದಿರೋ ಆಸ್ತಿ ಒಳಗೆ ಪಾಲ್ ಕೇಳ್ತಾವ್ರೆ, ನಮ್ಮ ಯಜಮಾನ್ರು ಕೊಡಲ್ಲ ಅಂತವ್ರೆ.
ಓ ಹಿಂಗೆ ಹಿಂಗೆ, ಹ್ಞೂ ಸರಿ ಸರಿ. ಇವಾಗ ಕೊಟ್ಟಾಯ್ತಲ್ಲ ಎಲ್ಲ ಆಸ್ತಿ, ಇನ್ನೂ ಏನಂತೆ ಅವ್ರಿಗ?
ದುರಾಸೆ ದುರಾಸೆ, ಏನ್ ಮಾಡ್ತೀರಾ ಈ ಅಮ್ಮನ ಆಟಕ್ಕೆ ನಮ್ಮ ಯಜಮಾನ್ರು ಬಗ್ಗಲ್ಲ. ಅವರು ವಿರುದ್ಧವಾಗಿ ಇವರು, ಇವ್ರ ವಿರುದ್ಧವಾಗಿ ಅವರು, ಅವರು ಇಬ್ರ ಮಧ್ಯೆ ನಾನು.
ಓ ಒಳ್ಳೆ ಕತೆ ಆಯ್ತಲ್ಲಮ್ಮ ನಿಂಗ ಪಾಪ.
ಹೌದಪ್ಪ, ಹ್ಞೂ, ಇವರಿಬ್ರು ಕೂಗಾಟದಾಗೆ ನಾನು ಮಧ್ಯೆ ಸಿಲ್ಕಂತೀನಿ, ಇಬ್ರಿಗೂ ಸಮಾಧಾನ ಮಾಡಕ್ಕೆ ಆಗಲ್ಲ.
ಮೇನಕಾ ಮೇಡಮ್ನು ಮಾಡ್ತಾ ಇರೋದು ತಪ್ಪೇನಮ್ಮ? ಇವಾಗ ಆಸ್ತಿ ಕೊಟ್ಟಿದ್ದೀರಲ್ಲ, ಅದನ್ನೇ ಇಸ್ಕೊಂಡು ಸುಮ್ಮನೆ ಆಗ್ಬೇಕು ತಾನೆ. ಅವ್ರು ಸ್ವಂತ ಕಷ್ಟಪಟ್ಟು ದುಡ್ಡಿರೋದಾಗ ಆಸ್ತಿ ಕೊಡಂದ್ರೆ ಯಾರು ಕೊಡ್ತಾರಮ್ಮ? ಅವ್ರಿಗೂ ಹೆಂಡತಿ ಮಕ್ಕಳು ಇರ್ತಾರೆ, ಅವ್ರಿಗೂ ಎಷ್ಟೋ ಆಸೆಗಳಿರ್ತವೆ.
ನೀವು ತಿಳ್ಕೊಂಡಂಗೆ ಆ ಅಮ್ಮನ್ ತಿಳ್ಕೊಂಡಿಲ್ಲಲ್ಲಪ್ಪ, ಸುಮ್ಮನೆ ಗಲಾಟೆ ಮಾಡ್ತಾಳೆ.
ಹ್ಞೂ ಒಂದಲ್ಲ ಒಂದು ದಿವಸ ತಿಳ್ಕೊಂತಾಳೆಲ್ಲಮ್ಮ. ನಾನೊಂಚೂರು ಹೊರಗಡೆ ಹೋಗಿ ಬರ್ತೀನಿ.
ಸರಿನಪ್ಪ, ಆಯ್ತು, ಹೋಗಿ ಬನ್ರಿ.
ಅತ್ತಿಯಮ್ಮ, ಇಲ್ಲಿ ಮಚ್ಚ ಅಲ್ಲನ್ನ, ಇಲ್ಲಿ ಮಚ್ಚ.
ಮಲಗ್ಸೋಣ
ಹ್ಞೂ. Quit, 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 quit. ಅತ್ತಿಯಮ್ಮ, ತೂತು ಅನ್ನೋದು ನನ್ನ ನಾಯಿ.
ಎದ್ದ ಮೇಲೆ ಎರಡು ಬಿಡನ್ ಸುಮ್ಮನೆ ಇರಪ್ಪ. ಏಯ್ ನವಾಜು ನವಾಜು, ಏನ್ ಹೇಳ್ತಾ ಇರೋದು ಅಂಜು ಅಕ್ಕನ್ಗೆ ನೀನು? ನವಾಜು, ಹ್ಞೂ ಅಂಜು ನಿಮ್ದಕ್ಕೂ ನೋಡಿ ಅಕ್ಕ ಅಂತ ಕರೆಯಕ್ಕೆ ಟ್ರೈ ಮಾಡ್ತಿದ್ದಾನೆ ಇವನು. ಹೌದೇನ ನವಾಜು, ಅಕ್ಕ ಅಂತ ಕರಿತೀಯಾ? ಅಂಜು ನಿಮ್ದಕ್ಕೂ ಕಾಲೇಜಿಲ್ವಾ? ಇಲ್ಲ ಪಾತಿಮಂಟಿ, ರಜಾ. ಓ, ರಜಾದಕ್ಕೂ ಕೊಟ್ಟಿದ್ದಾರಾ? ಹ್ಞೂ ಪಾತಿಮಾ ಆಂಟಿ. ಏನ ಪಾತಿಮಾ ಬಿಡುವ ಕೂತ್ಕೊಂಡ್ಬಿಟ್ಟಿದ್ಯಾ? ಸುಮ್ಮನೆ ಚಂದು ಅಕ್ಕ, ನಿಮ್ದಕ್ಕೂ ಆಯ್ತಾ ಕೆಲಸ ಇಲ್ಲ? ಹ್ಞೂ ಆಯ್ತಮ್ಮ. ಏನೋ ವಿನಯಿ, ವಿನಯ್ ಅಲ್ಲ, ನವಾಜು. ಅಲ್ಲೇಳು, ವಿನಯ್ ಅಂತ ಒಬ್ಬ ಹುಡುಗನು ಗಾಡಿ ಮ್ಯಾಗ ಬಂದಿದ್ನು, ತಾತತ್ರಿಂದ ಬರ್ತಾ ಇದ್ನಿ. ಅವನೇನೋ ಚೀಟಿ ಕೊಟ್ನೇಳು, ಅದ್ಯಾರ್ಕೋ ಕೊಡು ಅಂತ. ಏನಕ್ಕೂ ಚೀಟಿ ಜಯಂದು ಅಕ್ಕ? ಏನೋ ಒಂದ್ ಚೀಟಿ. ಹ್ಮ್ ಏನೋ ಒಂದ್ ಚೀಟಿ, ಅದ ಏನ್ ಬರ್ತದೋ ಏನೋ ನಂಬಿಕೆ ಅಂತ ಹೇಳೋದು. ಆ ಹುಡುಗನು ಕೊಟ್ನು ನನ್ನ ಕೈಕ. ಓ, ನಿಮ್ದು ಲವರ ಅವರು? ಆ, ನಂದು ಲವರು. ಅಯ್ಯೋ ಅಲ್ಲ ಅಮ್ಮ, ಏನ್ ಈ ವಯಸ್ಸಾಗ ನಾನ್ ಲವ್ ಮಾಡಕ್ ಹೋಗ್ಲಾ? ಚೀಟಿ ಎಂದಕ್ಕೂ ಕೊಟ್ಟ ನಿಮ್ಗೆ? ಸುಮ್ಮನೆ ಕೊಟ್ನು. ಅದ್ಯಾಕೆ ಕಣ್ಣು ಬಾಯ್ ಬಿಟ್ಕೊಂಡು ನೋಡ್ತಾ ಇದೀಯಾ? ಹಾ ಜಯಮ್ಮ, ಇವೆಲ್ಲ ಚೀಟಿ ಚೀಟಿನಾ? ಯಾವ ಚೀಟಿನೇ? ಯಾವ ಚೀಟಿ ಅಂದ್ರೆ ನಿಮ್ದಕ್ಕೆ ತಾನೇ ಹೇಳಿದ್ದು, ನಮ್ದಕ್ಕೂ ಚೀಟಿ ಕೊಟ್ರು ಅಂತ ಅದನ್ನೇ ಕೇಳ್ತಾ ಇದ್ದಾಳೆ ಅಂಜು. ಏನು ಜಯ ಏನೋ ಬರ್ಬಲ್ ಚೌರ್ಕತ್ತಾಳೆ. ಅಯ್ಯೋ ಜಯಮ್ಮ, ವಿನಯ್ ಅಂದಲ್ಲ ಆ ಹುಡುಗನ್ ನಮ್ಮ ಕಾಲೇಜ್ ಹುಡುಗನು, ಏನೋ ಬುಕ್ ಏನೋ ಕೊಟ್ಟಿರ್ಬೇಕು, ಕೊಡಿಲೆ. ಬುಕ್ ಆದ್ರೆ ದಪ್ಪಗ ಇರ್ತದೆ, ಅದು ಚೀಟಿ ಇಷ್ಟೇ ಇಷ್ಟಾಗಿ ನಿಮ್ ಚೀಟಿ ಇರೋದು. ಹ್ಮ್ ಅದ್ರಾಗ ಏನೋ ಬರ್ತದೆ. ಏನು ಕೇಳ್ತಾಳಲ್ಲ ಆ ಬುಕ್ ಚೀಟಿನ ಯಾವ್ದೋ ಕುಡಿತಾ ಕೊಡು. ಇರು, ಜಾಕೆಟಾಗಿ ಇಟ್ಕೊಂಡಿದ್ದೀನಿ, ಕೊಡ್ತೀನಿ. ಅದೇನ್ ಚೀಟಿಗಳು ಅದೇನ್ ಬುಕ್ಕುಗಳಮ್ಮ, ನಾವು ಕಾಣ್ರಮ್ಮ, ನಮ್ಮ ಮಕ್ಳೆಲ್ಲ ಈ ಬಾಳ ಬಾಳಿಲ್ಲಮ್ಮ. ಓ, ಅವನೇನು ನಿನ್ನ ಊರ್ ಗಂಟ ಹುಡ್ಕೊಂಬಂದು ಈ ಚೀಟಿ ಕೊಟ್ಬಿಟ್ಟೋಗಂತದ್ದು? ಏನಿದು, ಏನೋ ಹೇಳ್ತಾಳೆ ನೀನು? ಕಾಲೇಜ್ಗೆ ಹೋಗೋದು ನೀನೇನು ಓದಕ್ಕ ಇಲ್ಲ ಚೀಟಿಗೆ ಬರ್ದಾಕಕ್ಕ? ಜಯಂತು ಅಕ್ಕ, ನಿಮ್ದಕ್ಕೂ ಚೀಟಿ ಕೊಡಿ, ಅದ್ರಲ್ಲಿ ಏನಿದೆ ಅಂತ ನೋಡೋಣ. ಕೊಡ್ತೀನಿ ಕೊಡ್ತೀನಿ ಇರು. ಇಂದಳ ಚೀಟಿ? ಅಮ್ಮ ಅಮ್ಮ, ಅದು ಅವನು ನನ್ನ ಕ್ಲಾಸ್ಮೇಟ್ ಅಮ್ಮ, ವಿನಯ್ ಅನ್ನೋನು. ಹ್ಞೂ ಹ್ಞೂ ಅದೇನೋ ಬರ್ದವನೋ ಏನೋ ಬುಕ್ಸ್ ಏನೋ ಬೇಕಂತಿದ್ನು, ಅದಕ್ಕೆ ಬುಕ್ ಏನೋ ಬರ್ತಿರ್ಬೇಕಮ್ಮ, ಕೊಡಮ್ಮ ನೋಡ್ಕೊಡ್ತೀನಿ. ಐ, ಏನಕ್ಕೆ ಬಂದಿದ್ ನಾವು ನೀವು ಊರ್ಕ? ಏನಕ್ಕೆ ಬಂದಿದ್ ನೀವು ಊರ್ಕ ಅಂತ ಕೇಳ್ತಾ ಇರೋದು ನಾನು. ಯಾರವನು? ನಮ್ಮ ಮಕ್ಳೆಲ್ಲ ಈ ಬಾಳಿಗೆ ಬಾಳಿಲ್ಲಮ್ಮ, ಚೀಟಿಗಳು ಪಾಟಿಗಳು ಅಂತ. ಅಬ್ಬಬ್ಬ, ಇವಾಗಿನ ಕಾಲದಾಗ ಯಾರು ನಂಬೋದು ಯಾರನ್ನ ಬಿಡೋದು ಬಿಡು, ಬಲಕಿಲ್ಲ ಆಳಿ ಜನಗಳು. ಹಾ, ತಿರ್ಗ ದೊಡ್ಡದಾಗಿ ಹೇಳ್ಕೊಂತಾರೆ, ನನ್ನ ಮಗಳು ಕಾಲೇಜ್ ಕೋತಾಳೆ, ನನ್ನ ಮಗಳು ಇಲ್ಲಿ ಕೋತಾಳೆ, ನನ್ನ ಮಗಳು ಅಲ್ಲಿ ಕೋತಾಳೆ ಅಂತ. ಅಮ್ಮ ಕೊಡಮ್ಮ ಇಲ್ಲಿ, ಅದ್ರಾಗ ಏನೈತೆ ಅಂತ ಓದ್ಬಿಟ್ಟು ಕೊಡ್ತೀನಿ ಕೊಡಮ್ಮ. ಇಲ್ಲ ಕೊಡಲ್ಲ, ಕೊಡಲ್ಲ ಅಂದ್ರೆ ಕೊಡಲ್ಲ, ಬೇರೆಯವ್ರ ಕೈಗೆ ಓದಿಸ್ತೀನಿ ನಾನು, ಅದೇನ್ ಬರ್ತಾವ್ರೆ ಅಂತ. ವಾ ಜೇಮ್ ನಿಲ್ಲವಳೆ. ಓ ಕೃಷ್ಣಣ್ಣ ಬೈಲೆ. ಏಮ ಸೈಲೆನ್ಸ್ ಸರ್? ಕೃಷ್ಣಣ್ಣ, ಇದ್ರಾಗ ಏನ್ ಬರ್ದವ್ರೆ ಹಂಗೆ ಓದಿ ಹೇಳು. ಅದಾಗ ಹಂಗೆ ಉರ್ರ ಅಂತ ಇದೆ ಬಿಸ್ಲಾಗ ಏನಾಯ್ತು? ಅಯ್ಯೋ, ಯಾರೋ ಕೊಟ್ಟಿದ್ದಪ್ಪ ಚೀಟಿ. ಹ್ಮ್, ಯಾರೋ ವಿನಯ್ನೋ ಕುನೈನೋ ಅಂತೆ, ಅವ್ನು ಕೊಟ್ಟು ನನ್ನ ಕೈಕ, ಅದಕ್ಕೆ ತಂದು ಮಗಳ ಕೈ ಕೊಡ್ತಾ ಇದ್ನಿ, ಅಮ್ಮನ್ ಬಂದು ಪಟಕ್ಕನ್ ಕಿತ್ಕೊಂಬಿಟ್ಲು. ಅದ್ರಾಗ ಏನದೆ ಅಂತ ಓದಿ ಹೇಳ್ಬೇಕು ಅಷ್ಟದ ಸೈಲೆನ್ಸ್ ಸರ್. ಹ್ಞೂ, ಓದಿ ಹೇಳಿ ಏನದೆ ಅಂತ. ಏಮ ಅವನ್ಯಾರ ವಿನಯನೋ ಕುನೈನೋ ಅಂದಲ್ಲ, ಅವನೇನ್ ಸಿಗಿದ್ ನಿಂಗ? ನಾ ತೋಟಕ್ಕೆ ಹೋಗ್ಬಿಟ್ಟು ಬರ್ತಾ ಇದ್ನಿ, ನನಗೆ ಹೋಗಿ ನಂಗೆ ಕೊಟ್ನು ಚೀಟಿ. ಅಯ್ಯ ಬಾಗ್ಗುಲ, ಅವ್ನು ನಿಂಗೆ ಕೊಟ್ಟಿರೋ ಚೀಟಿ ಅವಳಿಗೆ ಕೈಲಿ ಹಾಕಿ ಕೊಟ್ಟೆ, ನಿನ್ ಮೇಲೆಲ್ಲ ಬೆನಾಗೆ ನಿಂಗೆ ಕೊಟ್ಟಿರೋದು. ನನ್ನ ಕೈ ಕಲ್ಲಪ್ಪ ಕೃಷ್ಣಪ್ಪ, ಅವಳ ಅಂಜಲಿ ಕೈ ಕೊಡು ಅಂತ ಕೊಟ್ಟಿದ್ ನನ್ನ ಕೈಕ. ಓ ಹಂಗೆ ಹಂಗೆ, ಸರಿ ಸರಿ ಆಯ್ತು. ಅಯ್ಯ ಮತ್ತೆ ಸಿಸ್ಟರ, ಓದ್ಬಿಟ್ರೆ ಹೇಳ್ತೀನಿ ಅದ್ರಾಗ ಏನದೆ ಅಂತ. ಏನದೆ ಅಂತ ಕರೆಕ್ಟಾಗಿ ಓದಿ ಹೇಳು, ಸುಳ್ ಸುಳ್ಳು ಹೇಳ್ಬೇಡ. ಬರ್ದಿರೋದು ನೀನು ಸುಳ್ ಸುಳ್ಳು ಹೇಳಕತ್ತದ? ಆ ಕರೆಕ್ಟಾಗಿ ಓದಿ ಹೇಳ್ತೀನಿ ಇರೋ. ಕಾಲೇಜ್ಗೆ ಹೋಗೋ ಹುಡುಗರು ಅಂತಂದ್ರೆ ಬುಕ್ಕುಗಳು ಅವು ಇವು ಇರ್ತವೆ, ಇಂಥ ಬುಕ್ ಬೇಕು ಅಂತ ಬುಕ್ ಬೇಕು ಅಂತ ಬರ್ಕೊಂಡಿರ್ತವೆ. ಇನ್ನೇನು ಇರ್ತವೆ ಪುಸ್ತಕ ಪುರಿ.
ಅಯ್ಯ, ನೀನೇನಮ್ಮ ಗುಟ್ಟ ಕಾಣಿಸ್ತು ಅಂದ್ರೆ ಬೆಟ್ಟ ಕಾಣಿಸ್ತು ಅಂತೀಯಾ? ಅದೇ ಬರ್ತಿತ್ತದ ಇನ್ ಬೇರೆ ಬರ್ತಿತ್ತದ? ಕರೆಕ್ಟಾಗಿ ಓದಿ ಹೇಳಪ್ಪ ಕೃಷ್ಣಪ್ಪ. ಕೊಡುತ್ತ ಸರಿ ಅನ್ಸುತ್ತ, ಕೊಡುತ್ತ ಓದಿ ಹೇಳ್ತೀನಿ. ಓ ಆ ಏನಮ್ಮ ಇದು ಹಿಂಗೆಲ್ಲ ಬಂದ್ಬಿಡೋರೆ? ಏನಣ್ಣ ಕೃಷ್ಣಣ್ಣ, ಅದು ಕರೆಕ್ಟಾಗಿ ಹೇಳೋಣ. ಹಾ ಹಾ ಹಾ.
ಮುಂದುವರಿಯುವುದು.